ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದೊಳ್ಳೆ ಹೇರ್ ಪ್ಯಾಕನ್ನು ತೆಗೆದುಕೊಂಡು ಬಂದಿದ್ದೀನಿ. ಹೌದು ಫ್ರೆಂಡ್ಸ್, ಕೇವಲ ಅಕ್ಕಿಯಿಂದ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿವತ್ತು ಹೇರ್ ರೆಮಿಡಿಗೆ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಅಕ್ಕಿಯಿಂದ ಯಾವ ಥರ ನಮ್ಮ ಹೇರ್ಸನ್ನು ಗ್ರೋತ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಕ್ಕಿಯನ್ನು ಕೇವಲ ಅಡುಗೆಗೆ ಅಷ್ಟೇ ಅಲ್ಲದೆ ನಮ್ಮ ಕೂದಲಿಗೂ ಕೂಡ ನಾವು ಬಳಸ್ತಾ ಬರೋದ್ರಿಂದ ಒಂದೊಳ್ಳೆ ರಿಸಲ್ಟನ್ನು ನಾವು ಪಡ್ಕೋಬೋದು. ಹಾಗೆ ನಮ್ಮ ಸ್ಕಿನ್ನು ವೈಟ್ ಆಗಿರಬೇಕು, ಹಾಗೆ ಶೈನ್ ಆಗಿರಬೇಕು ಅಂದ್ರೂ ಕೂಡ ಅಕ್ಕಿಯ ನೀರನ್ನಾಗಲಿ ಅಕ್ಕಿಯ ಪೇಸ್ಟನ್ನಾಗಲಿ ನಾವು ಹಚ್ಕೊಳ್ತಾ ಬರೋದ್ರಿಂದ ಒಂದು ಒಳ್ಳೆ ರಿಸಲ್ಟನ್ನು ನಾವು ಪಡ್ಕೋಬೋದು. ಹಾಗೆಯೇ ಇದು ಕೊರಿಯನ್ನರ ಬ್ಯೂಟಿ ಸೀಕ್ರೆಟ್ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕೊರಿಯನ್ನರು ಅವರ ಸ್ಕಿನ್ನಿಗಾಗಲಿ ಅವರ ಕೂದಲಿಗಾಗಲಿ ಬರೀ ಅಕ್ಕಿಯನ್ನೇ ಬಳಸ್ತಾ ಹೋಗ್ತಾರೆ. ನಾನಿಲ್ಲಿ ಒಂದು ಬೌಲ್ಗೆ ನೀರನ್ನು ಹಾಕಿ ಹಾಗೆ ಎರಡು ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ಕೂಡ ಹಾಕಿ ನೆನೆಸಿ ಇಡ್ತಾ ಇದ್ದೀನಿ. ನೀವು ಯಾವ ಅಕ್ಕಿಯನ್ನಾದರೂ ತಗೋಬೋದು. ನಾನಿಲ್ಲಿ ರೇಷನ್ ಅಕ್ಕಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ಇದರಲ್ಲಿ ಅತಿ ಹೆಚ್ಚು ಫೈಬರ್ ಇರುತ್ತೆ ಅಂತ ನಾನು ರೇಷನ್ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಎರಡು ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಇದನ್ನು ಸ್ವಲ್ಪ ಕಿವುಚಿ ಹಾಗೆ ಇಡ್ತಾ ಇದ್ದೀನಿ. ಇಡೀ ರಾತ್ರಿ ಇದು ನೆನಿಬೇಕಾಗುತ್ತೆ. ಹಾಗಾಗಿ ನಾನು ಸುಮಾರು ಏಳರಿಂದ ಎಂಟು ತಾಸು ನೆನೆಯಲೇಬೇಕು. ಹಾಗಾಗಿ ನಾನು ನೆನೆಸಿ ಇಡ್ತಾ ಇದ್ದೀನಿ ಇದನ್ನು. ಈ ಅಕ್ಕಿ ತೊಳೆದಿರೋ ನೀರು, ಬರೀ ಅಕ್ಕಿ ತೊಳೆದಿರೋ ನೀರನ್ನು ನಾವು ಬಳಸ್ತಾ ಬರೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಅಕ್ಕಿ ತೊಳೆದಿರೋ ನೀರು ನೋಡಲು ಹಾಲಿನ ದ್ರವದಂತೆಯೇ ಇರುತ್ತೆ. ಹಾಗೆ ಇದರಲ್ಲಿ ಅಪಾರ ಪ್ರಮಾಣದಲ್ಲಿ ಖನಿಜಗಳು ಮತ್ತು ವಿಟಮಿನ್ಗಳಿಂದ ಹೆಚ್ಚು ಸ ಹೆಚ್ಚು ಅಂದರೆ ಹೆಚ್ಚು ಸಮೃದ್ಧವಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಅಕ್ಕಿ ತೊಳೆದಿರೋ ನೀರು ನಮ್ಮ ಚರ್ಮವನ್ನು ಟೈಟಾಗಿಡುವ ಕೆಲಸ ಮಾಡುತ್ತೆ. ಸುಕ್ಕುಗಳಾಗ್ತಾ ಇರುತ್ತೆ, ಅದನ್ನು ಕೂಡ ತೆಗೆದುಹಾಕಿ ನಮ್ಮ ಚರ್ಮವನ್ನು ಕೂಡ ಟೈಟಾಗಿಸುವ ಕೆಲಸವನ್ನು ಈ ಅಕ್ಕಿ ತೊಳೆದಿರೋ ನೀರು ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಕೂದಲಿಗೂ ಕೂಡ ತುಂಬ ಅಂದರೆ ತುಂಬ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಇದು ನಮ್ಮ ಕೂದಲು ಉದುರೋದನ್ನು ಕಡಿಮೆಗೊಳಿಸುತ್ತೆ. ಹಾಗೆ ಕೂದಲು ಬೆಳವಣಿಗೆಯನ್ನು ಉತ್ತೇಜಿಸುವ ಕೆಲಸವನ್ನು ಇದು ಮಾಡುತ್ತೆ. ಈ ಅಕ್ಕಿ ತೊಳೆದಿರೋ ನೀರಲ್ಲಿ ಅಪಾರ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ. ಹಾಗೆ ಐನೋಸಿಟಾಲನ್ನು ಇದು ಹೊಂದಿರೋದ್ರಿಂದ ಅಕ್ಕಿ ನೀರು ಈ ಕೇವಲ ಅಕ್ಕಿ ನೀರು ಅಂತ ತಿಳ್ಕೊಬೇಡಿ, ಈ ಅಕ್ಕಿ ನೀರು ಅಷ್ಟೇ ಪವರ್ಫುಲ್ ಆಗಿರುವಂಥದ್ದು. ಈ ಅಕ್ಕಿ ನೀರು ನಮ್ಮ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುವ ಕೆಲಸವನ್ನು ಮಾಡುತ್ತೆ. ಕೂದಲಿಗೆ ಒಂದೊಳ್ಳೆ ಶಕ್ತಿಯನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾನಿಗೊಳಗಾಗಿರುವಂಥ ಪ್ರತಿಯೊಂದು ಕೂದಲಿನ ಎಳೆಗಳನ್ನು ಕೂಡ ಇದು ಸರಿಪಡಿಸುವ ಕೆಲಸವನ್ನು ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನಿಲ್ಲಿ ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆಯನ್ನು ಕೂಡ ತೆಗೆದುಕೊಂಡಿದ್ದೀನಿ. ಈ ಕೊಬ್ಬರಿ ಎಣ್ಣೆ ಕೂಡ ಹಾಗೆಯೇ ನಮ್ಮ ಕೂದಲನ್ನು ಸ್ಮೂತ್ ಆಗಿಡಿಸುವ ಕೆಲಸ ಮಾಡುತ್ತೆ. ಹಾಗೆ ಸಿಲ್ಕ್ ಆ್ಯಂಡ್ ಶೈನಿ ಥರ ಕೂಡ ಮಾಡುತ್ತೆ. ಹಾಗೆ ನಮ್ಮ ಕೂದಲು ಬೆಳವಣಿಗೆಗೂ ಕೂಡ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆ ಇರ್ಬೋದು, ಹಾಗೆ ನಾವು ಅಕ್ಕಿ ತೊಳೆದಿರೋ ಹಾಲಿನ ದ್ರವದಂತಿರುವ ನೀರು ಇರ್ಬೋದು, ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತೇವೆ ಅಂತಲೇ ಹೇಳ್ಬೋದು. ಈ ಹೇರ್ ರೆಮಿಡಿ ಅಂತೂ ತುಂಬಾ ಈಸಿಯಾಗಿದೆ. ನಾವು ರೇಷನ್ ಅಕ್ಕಿನಾದರೂ ಯೂಸ್ ಮಾಡ್ಕೋಬೋದು, ಹಾಗೆ ನಾವು ಮನೆಯಲ್ಲಿ ಯಾವ ಅಕ್ಕಿನ ಯೂಸ್ ಮಾಡ್ತೀವಿ ಆ ಅಕ್ಕಿನ ನಾವು ಯೂಸ್ ಮಾಡ್ಕೋಬೋದು. ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದು ತಕ್ಷಣ ಒಂದು ಬೌಲ್ನಲ್ಲಿ ಸ್ವಲ್ಪ ಈ ಅಕ್ಕಿ ತೊಳೆದಿರೋ ನೀರನ್ನು ತೆಗೆದಿಟ್ಟು ಉಳಿದಿರೋ ಪದಾರ್ಥವನ್ನು ಇದನ್ನು ನಾವು ತಲೆಗೆ ಅಪ್ಲೈ ಮಾಡಿ, ತಲೆಯ ಪೂರ್ತಿ ಭಾಗಕ್ಕೂ ಕೂಡ ನಾವು ಅಪ್ಲೈ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಹಾಗೆ ತಲೆಯನ್ನು ವಾಶ್ ಮಾಡ್ತಾ ಇರುವಾಗ ಈ ಸ್ವಲ್ಪ ಪ ಪ್ರಮಾಣವನ್ನು ಏನು ತೆಗೆದಿಟ್ಟಿರ್ತೀವಲ್ಲ ಅದಕ್ಕೆ ಶಾಂಪೂ ಮತ್ತು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಹಾಗೆ ತಲೆ ಸ್ನಾನ ಮಾಡ್ತಾ ಇರುವಾಗ ಇದನ್ನು ನಾವು ಶಾಂಪೂ ಕೂಡ ಮಿಕ್ಸ್ ಮಾಡಿಕೊಂಡು ತಲೆ ಸ್ನಾನ ಮಾಡ್ತಾ ಬರೋದ್ರಿಂದ ಒಂದೊಳ್ಳೆ ರಿಸಲ್ಟನ್ನು ನಾವು ಕಂಡ್ಕೋಬೋದು. ಕೊಬ್ಬರಿ ಎಣ್ಣೆ ನಮ್ಮ ಕೂದಲನ್ನು ಸ್ಮೂತಾಗಿಸುತ್ತೆ, ಹಾಗೆ ಶೈನ್ ಆಗುವಂತೆ ಕೂಡ ಮಾಡುತ್ತೆ, ಡ್ಯಾಂಡ್ರಫನ್ನು ಕೂಡ ದೂರ ಮಾಡುತ್ತೆ. ಹಾಗಾಗಿ ಕೊಬ್ಬರಿ ಎಣ್ಣೆ ಜೊತೆಗೆ ಸ್ವಲ್ಪ ಶಾಂಪೂನ ಆ್ಯಡ್ ಮಾಡಿಕೊಂಡು ತಲೆ ಸ್ನಾನ ಮಾಡ್ತಾ ಬರೋದ್ರಿಂದ ಒಂದೊಳ್ಳೆ ರಿಸಲ್ಟನ್ನು ನಾವು ಪಡ್ಕೋಬೋದು. ಈ ಅಕ್ಕಿಯಲ್ಲಿರುವಂಥ ಅತಿ ಹೆಚ್ಚು ಪೋಷಕಾಂಶಗಳಿಂದ ಸಮೃದ್ಧವಾಗಿರುವ ಈ ಅಕ್ಕಿ ನೀರನ್ನು ನಾವು ತಲೆ ವಾಶ್ ಮಾಡ್ತಾ ಇರುವಾಗೂ ಕೂಡ ಶಾಂಪೂ ಹಾಕ್ಕೊಂಡು ಹಾಗೆ ತಲೆ ಸ್ನಾನ ಮಾಡ್ತಾ ಬರೋದ್ರಿಂದ ಒಂದು ಒಳ್ಳೆ ರಿಸಲ್ಟನ್ನು ಪಡ್ಕೋಬೋದು. ಕೂದಲು ಉದುರೋದನ್ನು ಕಡಿಮೆ ಮಾಡ್ಕೋಬೋದು, ಹಾಗೆ ಹೊಟ್ಟನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ತುಂಬಾ ಅಂದರೆ ತುಂಬಾ ಈಸಿಯಾಗಿರೋ ರೆಮಿಡಿ ಇದು. ರಾತ್ರಿ ಎರಡು ಸ್ಪೂನಷ್ಟು ಅಕ್ಕಿನ ನೆನೆಸಿಟ್ಟು ಬೆಳಗ್ಗೆ ಆ ಅಕ್ಕಿನ ಶೋಧಿಸ್ಕೊಂಡು ಅದನ್ನು ಹಾಗೆ ಹೇರ್ ಪ್ಯಾಕ್ ಥರ ಮಾಡಿಕೊಂಡು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ತಲೆಯನ್ನು ವಾಶ್ ಮಾಡ್ತಾ ಇರುವಾಗ ಆ ಈ ಪದಾರ್ಥವನ್ನು ಸ್ವಲ್ಪ ಅಕ್ಕಿ ತೊಳೆದಿರೋ ನೀರನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಒಂದು ಶಾಂಪೂನ ಯೂಸ್ ಮಾಡ್ಕೊಂಡು ಹಾಗೆ ತಲೆ ಸ್ನಾನ ಮಾಡ್ತಾ ಬರೋದ್ರಿಂದ ತುಂಬ ಚೆನ್ನಾಗಿ ನಮ್ಮ ಕೂದಲು ಗ್ರೋತ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೊಟ್ಟನ್ನು ನಾವು ನಿವಾರಣೆ ಮಾಡ್ಕೋಬೋದು, ಹಾಗೆ ಕೂದಲು ಸಿಲ್ಕ್ ಆ್ಯಂಡ್ ಶೈನಿ ಥರನೂ ಕೂಡ ಮಾಡ್ಕೋಬೋದು. ಕೂದಲು ರಫ್ ಆಗಿದೆ, ತುಂಬ ಅಂದರೆ ತುಂಬಾ ರಫ್ ಆಗಿದೆ, ಏನೋ ಏನೇ ಮಾಡಿದ್ರೂ ಕೂದಲು ರಫ್ ಹೋಗ್ತಾನೇ ಇಲ್ಲ ಅನ್ನೋದಾದರೆ ನಾವು ಕೊಬ್ಬರಿ ಎಣ್ಣೆನೂ ಕೂಡ ಆ್ಯಡ್ ಮಾಡ್ತಾ ಬರೋದ್ರಿಂದ ಕೂದಲು ಸ್ಮೂತ್ ಆಗುತ್ತೆ, ಹಾಗೆ ಸಿಲ್ಕ್ ಆ್ಯಂಡ್ ಶೈನಿ ಥರನೂ ಆಗುತ್ತೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿದೆ, ಯಾರಾದ್ರೂ ಕೂಡ ಆರಾಮಾಗಿ ಮಾಡ್ಕೋಬೋದು. ಯಾವುದೇ ರೀತಿ ಖರ್ಚಿಲ್ದೇ, ಒಂದು ರೂಪಾಯಿ ಕೂಡ ಖರ್ಚಿಲ್ದೇ ಆರಾಮಾಗಿ ಮನೆಯಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಒಳ್ಳೆ ರಿಸಲ್ಟನ್ನು ನಾವು ಪಡ್ಕೋಬೋದು. ಕೂದಲಿಗೆ ಆಗುವಂಥ ಪ್ರತಿಯೊಂದು ಹಾನಿಯನ್ನು ಕೂಡ ತಪ್ಪಿಸ್ಬೋದು. ಈ ಬರೀ ನೀರು, ಈ ಅಕ್ಕಿ ತೊಳೆದಿರೋ ನೀರು ಸಾಕಷ್ಟು ಚಮತ್ಕಾರವನ್ನೇ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬ ರೀತಿಯಲ್ಲಿ ಪೋಷಕಾಂಶಗಳಿಂದ ಸಮೃದ್ಧವಾಗಿರೋದ್ರಿಂದ ಅವೆಲ್ಲ ಪೋಷಕಾಂಶಗಳು ಕೂಡ ನಮ್ಮ ಕೂದಲಿಗೆ ದೊರೆಯೋದ್ರಿಂದ ನಮ್ಮ ಕೂದಲು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತಲೇ ಹೇಳ್ಬೋದು. ಕೂದಲು ಬುಡದಿಂದಲೇ ಗಟ್ಟಿಗೊಳಿಸುವ ಶಕ್ತಿಯನ್ನು ಇದು ಪಡ್ಕೊಂಡಿದೆ ಈ ನೀರು.
Thanks for watching. Don't forget like, share, comment and subscribe friends.